ಹಲೋ, ಯಾವ ಕಲಾಪ್ರೇಮ ಒಂದು ಬಾಂಧವರಲ್ಲಿ ಸವಣಿ ಪ್ರಜ್ಞೆ ಹೆಂಗಪ್ಪ ಅಂತ ಕೇಳಿದ್ರ
ಹಾ ಹಾ. ಹೆಂಗ್ರಿಪ್ಪ ಅದು?
ಘರ್ಷಣೆ ಮಾಡೋದು ಅಂತವಲ್ಲೋ.
ಹಾ ಹಾ.
ನಾ ಏನ್ ಹೇಳಕತ್ತನೋ, ಜನರೊಳಗ ನಡೆದಿರ್ಬೇಕು, ಜನರಿಗೆ ಅರ್ಥ ಆಗಿರ್ಬೇಕು, ಜನರಿಗೆ ತಿಳಿದಿರ್ಬೇಕು, ನಾವು ಮಾಡುವಂತ ಕಾರ್ಯ ಅವ್ರಿಗೆ ಸಿದ್ಧಿಯಾಗಿರ್ಬೇಕು.
ಅಂದ್ರ ನೀವು ಮಾಡುವಂತದ್ ನಮ್ಮ ಹೆಣ್ಣು ಮಕ್ಕಳಿಗೆ ಮುಟ್ಟಿರ್ಬೇಕಾದ ಘರ್ಷಣೆ.
ನಾಳೆಲ್ಲಿ ಘರ್ಷಣೆ ಹೆಂಗೈತೆ?
ಹೆಂಗ್ರಿಪ್ಪ?
ಅಣ್ಣ ತಂದೆ ಮಕ್ಕಳಲ್ಲಿ ಹೋರಾಟ,
ಹೌದು ಹೌದು.
ಅದಲ್ಲ, ಅಣ್ಣ ತಮ್ಮಂದರಲ್ಲಿ ಬಡಿದಾಟ.
ಹಾ ಹಾ. ಬರ್ಲಿ ಹೆಂಗ?
ಹೆಂಗ?
ಅಣ್ಣ ತಮ್ಮರು ಇಬ್ರು ಇದಾರಲ್ಲ ಅವರು.
ತಂದೆ ಮಕ್ಕಳಲ್ಲಿ ಹೋರಾಟ ನಡೆದದ, ಅಣ್ಣ ತಮ್ಮಂದರಲ್ಲಿ ಬಡಿದಾಟ ನಡೆದದ.
ಹೌದು ಹೌದು. ಹೌದು ಹೌದು.
ಅದಿಲ್ಲ,
ಹಾ ಹಾ.
ಎಲ್ಲರೊಡನೆ ದೋಷ. ಯಾರ? ಅಣ್ಣ ತಮ್ಮ ತಂದೆ ಮಕ್ಕಳು ಇವರೆಲ್ಲರೊಳಗೆ ದೋಷ ಐತೆ. ಎದಕ್ಕಾಗಿ ಬಡದಾಡಕತ್ತಾರ?
ಇದು ನಿಮಗೆ ಘರ್ಷಣೆ ಐತಿ.
ಏನು ಮನಿ ಬೇಕಂತ ಬಡದಾಡಕತ್ತಾರ, ಏನು ಹೊಲ ಬೇಕಂತ ಬಡದಾಡಕತ್ತಾರ, ಏನು ರೊಕ್ಕ ರೂಪಾಯಿ ಬೇಕಂತ ಬಡದಾಡತ್ತಾರ, ಬೆಳ್ಳಿ ಬಂಗಾರ ಬೇಕಂತ ಬಡದಾಡತ್ತಾರ. ಎದಕ್ಕಾಗಿ ಹೋರಾಟ ಮಾಡತ್ತಾರ? ಏಯ್, ತಿಂಡಿ ಇದ್ರ ತಿಂಡಿ ಅಂತ ಎದಕ್ಕಂದ್ರು? ಎಲ್ಲಾರು ಕೇಳ್ರಿ ಮಾತನ. ತಿಂಡಿ ಇಟ್ಟ ತುರ್ಕೊಂಡು ಹೋಗೋದ ಅಲ್ಲ ಅಲ್ಲ, ಈ ಮಾತನ್ನ ಎದಕ್ಕಂದಾರ ನೋಡಿರಿ?
ಹಾ ಹಾ.
ಸ್ಕಂದ ಪುರಾಣ ಭಾಗವಂದ್ರಾಗ ಬರೆದಿಟ್ಟಾರ. ಎದಕ್ಕಾಗಿ ಬರೆದಿಟ್ಟಾರು?
ಏನಂತ ಬರ್ತಾರ್ರಿಪ್ಪ?
ಮೊದಲು ನೋಡಿರಿ, ಮಾತಾಡ್ರ ಹೆಣ್ಣಾಳವ್ರ ಕೈ ಗಂಡಾಳರು ಸಿಕ್ಕಿರಬಾರ್ದು, ಹೆಣ್ಣ ಗಂಡಾಳವ್ರಿಗೂ ಹೆಣ್ಣಾರು ಸಿಕ್ಕಿರಬಾರ್ದು. ಹಂಗಿತ್ತು ಮಾತಾಡ. ಇವೆಲ್ಲ ಈ ಮಾತೇನು, ಇವೆಲ್ಲ ಹಳಿವು ನಮಗಿವ,
ಹಾ ಹಾ ಹೌದು.
ಇವೆಲ್ಲ ಹಳಿವ. ಮತ್ತ ಇನ್ನೊಂದು ಹೇಳಿದವ, ಏ ಗುಡದವರಿಗೆ ಭಾಗದೊಳಗೆ ನೋಡ್ಲಿ, ಕುರಿ ಹಿಂಡಿಗೆ ಹೊಕ್ಕಂಗ ತೋಳ ನೋಡಿಲಿ, ಕುರಿ ಹಿಂಡಿಗೆ ನೋಡ್ಲಿ ಯಾವಾಗ ತೋಳ ಹೊಕ್ಕಿಲ್ಲ ನೋಡ್ಲಿ, ಕುರಿ ಗೂಡು ತೋಳಿನ ದಸ್ತಿ ಇಲ್ಲ ಅನ್ನುವಾಗ ಪುರಾಣ ಕೊಡ್ತಾನ.
ಏನಂತ್ರಿಪ್ಪ? ಹಾ ಹಾ. ನೀ ಎಲ್ಲಿ ಅವ್ರ ತಂದ್ರು ಕುರಿ ಹಿಂಡಿನಾಗ ಹೊಕ್ಕಂಗ ತೋಳಂತ.
ಹೆಂಗ್ ಮಾಡವ?
ಏಯ್ ನಿನ್ನ ಗುಡದರಿಗೆ ತೆಪ್ಪಿಗೆ.
ಗಂಡ ಆಡೋರ್ ನೋಡಿಲಿ, ಬೇಕಾದವ್ರು ಬಂದು ಬೇಕಾದ ಮಾತಾಡ್ಲಿ, ಅದಕ್ಕೆ ಉತ್ತರ ಮಾಡಿ ಮಾತಾಡ್ಲಿಲ್ಲ ಅಂತ ತಳಕಟ್ನಾಳ ಒಣ ಸೊಸೆ ಮಕ್ಕಳು ಕುಡುಮಕಿರಿ ಅವರು ಅಲ್ಲ. ಮತ್ತ
ನಿಮ್ಮ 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 ಏನದ?
ಏನೋ ಹೇಳಿದವ, ಏ
ಏನಂತ್ರಿಪ್ಪ? ಹಾ ಹಾ.
ಗಂಡನ ಕೈಯಾಗಿ ಹೇಳ್ತಿದ್ದಂತಕ್ಕೆ ಆಳ. ಯಾವಾಗ ನಾವು ನೋಡಿಲಿ, ನಿಮಗೆ ಇದನ್ನ ಇದು ಬಂದ್ ಮಾಡಕತ್ತೀರಿ, ಇದನ್ನ ಕಲಿಸ್ತಾವ್ರ, ನಾವು ಇದನ್ನ ಕಸ್ಕೊಂಡು ಕಳಿಸ್ತಾರ ಕಡೆ ಹೆಂಗ ಮಾಡವ್ರ ಈಗ?
ಹಂಗ ಮಾಡವ್ರು ಹೇಳು. 3 ಗಂಟೆ ಮ್ಯಾಲ ನೋಡ್ಕೊಂಡ್ರ.
ಇದು 18 ಪುರಾಣದಾಗ ಈ ವಿದ್ಯೆಯನ್ನು ಕಲಿಸಿದಕ್ಕೆ ನಿಮ್ಗೆ ಹೆಣ್ಣು ಮಗಳು ಅನ್ನುವಾಗ ನಿಮ್ಗೆ 18 ಪುರಾಣದಲ್ಲಿ ಕೊಟ್ಟು ನೀವು ಒಟ್ಟರು ಬೆಟ್ಟ ಹೋಗಿಬಿಡ್ದ. ಇಲ್ಲ ನೋಡಿ, ಗಂಡು ಮಕ್ಳು ಇದ್ದಂಥವ್ರು ಹೆಣ್ಣು ಮಕ್ಳು ಕಲಿಸಿದವರು, ನೀ ಬಿಟ್ಟು ಹೋಗೋಣ, ನಾ ಬಿಟ್ಟು ಹೋಗ್ತಾನೆ. ಹೆಂಗ ಮಾಡವ್ರ?
ಈ ನೀ ಮಾಡುವಂತ ವಿದ್ಯೆ ನಮ್ಮಾಕಿ ಹೆಣ್ಣು ಮಗಳು ಕಲಿಸ್ಯಾಳ.
ಹೌದು ಹೌದು.
ಹೌದಲ್ಲ?
ಹೌದು.
ಆಕೆ ಕಲಿಸಿದಾಗ ಬಂದ ನೀ ಅಲ್ಲಿ ಹಾಡಾಕತ್ತದಿ.
ಹಾ ಹಾ.
ಇಲ್ಲಿ ನೋಡಿ, ಆಕೆ ಕಲಿಸ್ಲಿ ಅಂದ್ರೆ ನೀ ಏನ್ ಹಾಡಾವಿದ್ದಿ? ಈಗ ನಿರ್ಣಯ ನೋಡಿಲಿ, ನಿನ್ನ ನನ್ನ ನಡುವೆ ನಿರ್ಣಯ ಇದೆ. ಇಲ್ಲ ನಿಮ್ಮ ಹೆಣ್ಣು ಮಗಳು ಕಲಿಸಿದಾಳ, ನಾ ಬಂದ್ ಹಾಡಾಕತ್ತನಂದಿ, ನಿನಗೆ ಹಾಡಾಕ ಅನುಕೂಲ.
ಇಲ್ಲ ಅಂದ್ರ
ಇಲ್ಲ ಅಂದ್ರೆ ನೀ ಎದ್ದು ಹೋಗಿ ಬಿಡ್ದು ಎಲ್ಲಾನು ಗಂಟು ಕಟ್ಕೊಂಡು ಮತ್ತೆ ಹೆಂಗ್ ಮಾಡವ?
ಕಂಟ ನಿನ್ನ ಗಂಟ ಹಿಡಿ ನಿನ್ನ ಹಾದಿ ಅಂದಾಗ ಆಕತ್ ಮಮದಾಪುರ ಮಠ.
ಏನ ನೀವು ಹಾಳಾದ್ರು ಏನ ನಾವು ಹಾಳಾದವು?
ನಮ್ಮ ಕೈಯಾಗ ಕಲ್ತಾರಂದ್ರ ಇವ್ರ ಹಾಳಾದ್ರಲ್ಲ.
ಹೌದಲ್ಲ?
ಹೌದು ಹೌದು.
ಮೊದಲು ವಿದ್ಯೆ ಕಲಿಸ್ದಾಕಿ ನಮ್ಮವ್ವ.
ಹಾ ಹಾ.
ಹೌದಲ್ಲ?
ಹೌದು ಹೌದು.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ ಸರ್ಜರಿ ಕಡೆ ಅವ್ರು ಹೇಳಿದ್ರೆ ಬಹಳ ಶನಿ ಅದಾರ.
ಹೆಂಗ್ರಿಪ್ಪ ಅದು? ಏನಂತ ಹೇಳ್ತಾರ?
3 ಗಂಟೆದ ಮ್ಯಾಲ ಹೇಳ್ತಾನಂತ.
ಮತ್ ಹೇಳ್ತಾರೋ ಅವ್ರ ಬಡ್ಡಿಂದ ಬರತ್ತಾರಂತ ನಾವು ಎಲ್ಲಿ. ಹಾ ಹಾ.
ತಿಳ್ಕಟ್ನಾಳ ಅವನ ಮ್ಯಾಲ ಅಂದ್ರೆ ನಂದು ಒಂದ ಮ್ಯಾಲ ಉಳ್ದದ ಈ ಭೂಮಿ ಮ್ಯಾಲ
ಹೌದು ಹೌದು.
ಗುರ್ತತಿ.
ಹಾ ಹಾ.
ನಾವು ನೋಡಿಲ್ಲ, ಇಲ್ಲಿ ಹನುಮಾಪುರ ಅಪ್ಪನ ಬಂದ ಅಪ್ಪನ ಹೆಸರು ಹಾಕಾರಲ್ಲ.
ಆಕಾರ ಅಲ್ಲ ನಾವು.
ಅದಲ್ಲ, ಕೆಲವೊಂದು ಮ್ಯಾಲ ಹಾಕಾಕತ್ತಾವ.
ಹೌದು.
ಮೊದಲು ಗುರುಗಳು ಬೇರೆ ಮಾಡ್ಕೋದು, ಮತ್ತೆ ಕಂದಾರ ಬುದ್ಧಿ ಅವ್ರ ಹೆಸರು ಹಾಕಿ ಬಿಡೋದು, ಹೋಗಲಿ ದಾಟಿ ಅಂತೇಳಿ.
ಕಟ್ಟಿದವನ್ ಬಿಟ್ಟು ಕಸ.
ನಮ್ಮದು ಹಂಗಿಲ್ಲ.
ಹಾ ಹಾ.
ಅವ್ರು ಎಂಥ ಪಂಡಿತರು ನೋಡ್ಲಿ. ಅದಕ್ಕೆ ಮಹಾತ್ಮರು ಅಂತವ್ರು, ಜ್ಞಾನಿಗಳಾದಂಥವ್ರು, ಪಂಡಿತರಾದವ್ರು ಹಿಂದೆ ಮುಂದೆ ಮಾತನ್ನ ಇಟ್ಟು 18 ಪುರಾಣದೊಳಗೆ ಬರೆದು ಇಟ್ಟೋಗಿದಾರ.
ಹೆಂಗ್ರಿಪ್ಪ ಅದು?
ಏನಂತ?
ಏನಂತ ಬರ್ತಾರ?
ಹರಾಮುಣದರು ಗುರು ಕಾಯೋನು ಅಂತ ಹೇಳಿದಾರ.
ಹೌದು ಹೌದು.
ಹೌದಲ್ಲ?
ಇವಂತವ್ರ.
ಈ ಭೂಮಿ ಮೇಲೆ ಅವನು ಉಸುರು ಇರ್ಲಿಲ್ಲ ಅಂದ್ರೆ ನೋಡಿ ಹೆಸರು ತಳಕಟ್ನ ಊರಾಗ ಹೋಳಿನಿ ಕರೀದಿನ ಅವನು ಜಾತ್ರೆ ಮಾಡ್ತಾರ.
ಹೌದು ಹೌದು.
ಅಂತ ಗುರುವಿನ ನೋಡ್ಲಿ ಯಾವಾಗ ಇನ್ನ ಬರುತ್ತಂದ್ರೆ ನಾವು ನೋಡಿಲ್ಲ. ನಮ್ಮ ಮನೆಯೊಳಗ 4 ಮಂದಿ ಇವತ್ತಿನ ದಿವಸ ನಮ್ಮ ಹೆಣ್ಣು ಮಗಳು ಹಾಡುದ. ಈ ಹೆಣ್ಣು ಮಕ್ಕಳೊಳಗ ಎರಡನೇದು ಹೆಣ್ಣು ಮಗಳು ಹಾಡುತ್ತಾದ್ರೂ ನಂದು ನೋಡಿ ಇಲ್ಲಿ ಶಾನ್ಯಾಗಿನೇ ಮಾತಾಡ್ತಾನ, ನನ್ನ ಹೆಸರು ಹಾಕಿ ಕೊಟ್ಟಿಲ್ಲ. ನೀವು ಎಂತಾರಲ್ಲೋ.
ಇವ್ರ ಐದು.
ಈಗ ನಮ್ಮ ಅವ್ವ ಕಲಿಸಿದಾಳ, ಏ ನಮ್ಮ ಕೈಯಾಗಿ ನಾಳಂತ. ನೀವು ಯಾರಾಳ?
ಇವ್ರು ನಮ್ಮ ಆಳ.
ಹೌದಿಲ್ಲ?
ಹಾ ಹಾ.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ, ನೀ ನೋಡಿಲ್ಲ ಅಡಿಗೆ ಮಾಡಕ ಹಾಳು ಮಾಡ್ಕೊಂಡಿರ್ಬೇಕ, ಬಾಂಡೆ ತೊಳ್ಯಾಕ ಹಾಳು ಮಾಡ್ಕೊಂಡಿರ್ಬೇಕ.
ಹೆಂಗ್ರಿಪ್ಪ ಅದು? ಹೌದು ಹೌದು.
ನಾವು ನೋಡಿಲಿ ಈ ವಿದ್ಯೆ ಕಲ್ಸಾಕ ನಮ್ಮ ಅವ್ವ ನಿಮ್ಮನ್ನ ಹಾಳು ಮಾಡಿ ಇಟ್ಕೊಂಡಿದಾಳ.
ಹೌದು ಹೌದ್ರಿಪ್ಪ.
ಮಾತಾಡ್ ನೋಡಿ, ಇದಕ್ಕೇನು ಮಾತಾಡ್ತೀನಿ ನೋಡಿ ಮುಂದಿನ ಸಂದಿಗೆ.
ತಾಯಿನೇ ಗುರು ಮನೆ ಪಾಠಶಾಲೆ ಒಂದೊಂದಾರೋ ಎಲ್ಲಿ ಅವ್ರು ಬಂದ್ರು ನೀವು ನಾವು ತಿರ್ಸಾಕ್ ಮಾತ್ ನಿಮ್ಗೆ.
ನೋಡೋಣ. ಯಾಕಪ್ಪ ಅಂತ ಕೇಳಿದ್ರ, ಇನ್ನೊಂದು ಕಮಿಟಿ ಅವ್ರು ರೂಲ್ಸ್ ಮಾಡಿದಾರ.
ಹಾ ಹಾ. ಏನಂತ್ರಿಪ್ಪ?
18 ಪುರಾಣದೊಳಗ ಒಂದು ಘರ್ಷಣೆ ಆಗಿರ್ಬೇಕು, 18 ಪುರಾಣದೊಳಗ ಮಾತಾಡೋದಾಗಿರ್ಬೇಕು, 18 ಪುರಾಣದೊಳಗ ಹಾಡೋದಾಗಿರ್ಬೇಕಂದ್ರ ಅವ್ರು 18 ಪುರಾಣದೊಳಗ ಪ್ರಶ್ನೆ ಆಗಿರ್ಬೇಕಂತ ಹೇಳಿದಾರ ಅವರು.
ಹೌದು ಹೌದು. ಹಾ ಹಾ.
ಹೌದಿಲ್ಲ?
ಹೌದು.
ಅದಕ್ಕೆ ನೀ ಇಲ್ಲಿ ಒದ್ದಾಡಕತ್ತದೀನಿ.
ಹೌದು ಹೌದ್ರಿಪ್ಪ.
ಅಲ್ಲ ಅಲ್ಲ, ನಾನು ಭಾಗವತ ಪುರಾಣದಾಗ ಮಾತಾಡ್ತೇನ.
ಹಾ ಹಾ.
ಹೌದಿಲ್ಲ?
ಹೌದು ಹೌದು.
ನಾ ಉಂಡಾಗ ನೀವು ಉಣ್ಬೇಕ. ಹೆಂಗ?
ನಾವು ತಿಂದಾಗ ನೀವು.
ನಾ ಉಂಡಾಗ ನೀವು ಉಣ್ಬೇಕ, ನಾ ತಿಂದಾಗ ನೀ ತಿನ್ಬೇಕ, ನಾ ಜಿಗದಾಗ ಜಿಗಿಬೇಕ, ನಾ ಕುಣಿ ಅಂದಾಗ ಜಿಗಿಬೇಕ. ಹೆಂಗ ಮಾಡವ?
ಹೌದು ಹೌದು.
ನನ್ನ ಹೊತ್ತಿಗೆ ರಗುಡದಾವ.
ಇವ್ರು ಮರ್ತಾರ ನಮ್ದ ತಲಿ ಹಿಕ್ಕಿ ಕಾಲು ಹಿಚ್ಚಿಕ್ಕಿದ್ದ.
ಹೌದಿಲ್ಲ?
ಹಾ ಹಾ.
ಅದಕ್ಕೆ ನೋಡಿಲಿ ಮುರ್ಕೊಂಡು ಮುರ್ಕೊಂಡು ಹೋದಿ.
ಹೌದು ಹೌದು.
ಏನ ಏ
ಸನಕ. ಹಾ ಹಾ.
ಈಗ ಹಿಮ್ಯಾಳದವ್ರ ಒಂದು 18 ಪುರಾಣ ಓದಿಲ್ಲ ಅಂದ್ರೆ ಹಿಂಗ ಆಕೈತ್ ನೋಡ. ಹೆಂಗ್ ಮಾಡವ? ಮುರ್ಕೊಂಡು ಹಾದಿ ಅಂದ್ರೆ ಸಾಮಾನು ಮುರ್ಕೊಂಡು ಹಾದಿ ಸಾಮಾನ
ಇರ್ಲಿ ಇರ್ಲಿ, ಅಲ್ಲಿ ಮಠ ಹೋಗ್ಬೇಡ, ಇನ್ನ ದೂರ ಐತಿ.
ಗುರುದತ್ತಿ.
ಹಾ ಹಾ.
ಸಾಮಾನು ಸಾಮಾನು ಅಂದ್ರೆ ಅದು ಯಾಕಪ್ಪ ಅಂದ್ರೆ ತಾಯಿ ಬಳಕ ಕುಡಿಯೋದ ಸಾಮಾನು ಸಾಮಾನು ಮುರ್ಕೊಂಡು ಹಾದಿ ಹೆಂಗಸೂರ್ ಕೈಯ ಸಿಕ್ಕ.
ಹಂಗೆಲ್ಲ ಹೋಗಬಾರ್ದು. ಅದ್ನೇನ್ ಮಾಡ್ತೀನಿ, ನಾಟಕ ದಾರಿ ಹಿಡೀರಿ ಮೊದಲ.
ಮತ್ತ ನಮ್ಮ ಮನ್ಯಾಗ ಹೆಣ್ಣು ಮಗಳು ನೋಡಿ ನನ್ನ ಹೆಸರು ಮೇಲೆ ಹೊಕ್ಕೊಂದಳ ಮತ್ತ.
ಹಾಡವ್ ಮಾತಾಡ್ತಾನ ಶರ್ತಮ್ಮ ಮಾಸ್ತರ.
ಹಾ, ಆಗ ನಾವು ಕೈ ಹೆಚ್ಚಿದಾದ್ರೆ ಇಟ್ಟಕ್ಕೆಲ್ಲ ಮಾತ್ರ ಇಡೀನ ನಾವ.
ಹಾ ಹಾ.
ಹೌದಿಲ್ಲ? ಅದಕ್ಕೆ ಯಾಕಪ್ಪ ಅಂದಕ್ಕಿದ್ರ 18 ಪುರಾಣದೊಳಗೆ ಬರೆದಿಟ್ಟಾರ, ಅದಕ್ಕೆ ನಾವು ಮಾತಾಡಕತ್ತದ.
ಹೆಂಗ್ರಿಪ್ಪ?
ಅದಕ್ಕೆ ಯಾಕಪ್ಪ ಅಂದಕ್ಕಿದ್ರೆ ಸರ್ಜೋಡಿ ಕಲಾವಿದರದ ಶನಿಯಾರ್ದಾರ. ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ ಇನ್ನೊಂದು ಹೇಳಿದ್ರ ಅವ್ರ ಹಾಡುದ್ರೊಳಗ ನೋಡಿ ಮಂಗಳಾ ಚಂಡಿಕೆ ಅನ್ನುವಂತ ಹೆಣ್ಣು ಮಗಳನ್ನ ನಾ ತಂದಿಟ್ರ ಮಂಗಳ ರಾಜ ಮಂಗಳ ಗ್ರಹ.
ಹೆಂಗಾಗೈತಿ? ಏನಂತ?
ಹೌದಿಲ್ಲ?
ಹೌದು ಹೌದು.
ಕಮಿಟಿ ಅವ್ರು ಬಂದು ಕೊಡ್ತಾರೋ ನಾನ್ ನೋಡಿಲ್ಲ ಇಂಥವ್ರು ನೋಡಿ ಯಾರ್ದಾರ ಕಲ್ಕೊಂಡು ಬಂದು ಯಾರನ್ನ ಮಾತಾಡೋರು ಒಟ್ಟ ಮುಂದಕ್ಕೆ ಮೂರು ಬೆಜ್ಜಿ ಬಿಟ್ಟಿಲ್ಲ. ನಾನು ಬುಕ್ ಕೊಡ್ತೀನಿ, ಇವರು ಬುಕ್ ಕೊಡ್ಲಿ.
ಹೌದು ಹೌದು. ನಮ್ಮ ಮಂಗಳ ಚಂಡಿಕಾ ದೇವಿನ ಅಂತೇಳಿ ಬುಕ್.
ನಾ ಬರದಾನೆ ಮಂಗಳ ಚಂಡಿಕೆ ಹೆಣ್ಣು ಮಗಳ ಪೂಜೆ ಮಾಡ್ರಿ ನೋಡಿ, ಇಲ್ಲಿ ನಮಗ್ ಬಡತನ ಬಯಲಾಗ್ತದ ನೋಡಿ, ಸಿರ್ತಾನ ಬರ್ತದ, ಮಕ್ಕಳಿಲ್ದವ್ರು ಮಕ್ಕಳ ಕೊಡ್ತಾಳು, ಆಕಿನ ಮಂಗಳವಾರ ದಿನ ಪೂಜೆ ಮಾಡೋಣ ನಾ ಹೇಳ್ತೇನೆ.
ಹೌದು ಹೌದು.
ಹೌದಿಲ್ಲ?
ಹಾ ಹಾ.
ಇವು ಏನ್ ಹೇಳಿದಾನು ಮಂಗಳ ನೋಡ್ಲಿ, ಮಂಗಳ ಅಂತಂದ್ರ ನೋಡಿಲಿ, ಮಂಗಳ ಅಂತಂದ್ರ ಅದು ಮಂಗಳ ರಾಜ್ಯ. ಅವ ನಾ ಎಲ್ಲಿ ಎಲ್ಲಿ ಹಾಡಿರ್ತೇನ, ಎಲ್ಲಿ ಮಾತಾಡಿರ್ತೇನ ಅಲ್ಲೇ ಹಿಡ್ಕೋಬೇಕ.
ಹೌದು ಹೌದು.
ಎಲ್ಲಾರು ಬ್ಯಾರೆ ಪುರಾಣ ತಂದು ಕೊಡ್ತಾನೋ ಅಲ್ಲಿ ಜಿಗಿತ್ ನಾನು ಇವನು ನಾ ಬಿಡಂಗಿಲ್ಲ ಮತ್ತ.
ಒಟ್ಟ ಬಿಡಂಗಿಲ್ಲ.
ಹೌದಿಲ್ಲ?
ಹೌದು ಹೌದು.
ನಾ ಬ್ರಹ್ಮರಥ ಪುರಾಣ ಭಾಗ ಒಂದ್ರಾಗ ಹಾಡಿನೋ, ಅವನ ಬುಕ್ ಯಾದ, ನನ್ನ ಬುಕ್ ಯಾದ.
ನೀನು ಕ್ವಾಯ ಅಂದ್ರೆ ಒಟ್ಟ ಬಿಡಂಗಿಲ್ಲ. ನಾವು 16 ಮಾಳ ಐತಿ ನಮ್ಮದು, ಎಳಿಸಿವು ಕಟ್ಟಿ.
ಹೌದಿಲ್ಲ?
ಹಾ ಹಾ.
ನಾವು ನಿಮಗತ್ತೆ ನೋಡಿಲಿ ಗೊಳ್ಳ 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 ತುರುಗಾರಲ್ಲವ.
ಇರ್ಲಿ ಇರ್ಲಿ ಮಾಸ್ತರ.
ಹೌದಿಲ್ಲ?
ಹಾ ಹಾ.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ ಸರ್ಜರಿ ಕಲಾವಿದ್ ಹೇಳಿದ್ರ ಅವ್ರ.
ಏನಂತ ಹೇಳ್ತಾರು?
ಹೌದಿಲ್ಲ?
ಹಾ ಹಾ.
ಅದಕ್ಕೆ ನೋಡಿ ಸೂರ್ಯಲಿ ಚಂದ್ರಲ್ಲಿ ಕತ್ತಲು ಬೆಳಕಲ್ಲಿ ಭೂಮಿ ಇಲ್ಲ ಆಕಾಶ ಇಲ್ಲ ಏನು ಇರ್ಬೇಕಲ್ಲ ನಮ್ಮ ಅಂದ್ರೆ ಇದಕ್ಕೆ ಏನು ಕೇಳಾಕ ಆಲಿಲ್ಲ ಅವಾಗ.
ಅದ್ರ ಸರ್ದೋಡಿನೂ ಬರಲಿಲ್ಲ ಅವರು.
ಹಾ, ಅದನ್ನ ಬೆಟ್ಟದ.
ಹಾ ಹಾ.
ಈಗ ಏನಾಗ್ಯದಪ್ಪ ಅಂತ ಕೇಳಿದ್ರ ಲಕ್ಷ್ಮೀ ದೇವಿಯಿಂದ ಅಂಡು ಹುಟ್ಟಿಸ್ಕೊಂಡು ಏನ್ ಮಾಡಿರಪ್ಪ ಅಂತ ಕೇಳಿದ್ರೆ ನೋಡಿ, ಅಂಡಕ್ಕೆ 7 ಅವರನ್ನ ತಯಾರು ಮಾಡಿಕೊಂಡ್ಳು.
ನಮ್ಮ ಲಕ್ಷ್ಮೀ ದೇವಿದಿಂದ. ಹೌದು ಹೌದು.
ಹೌದಿಲ್ಲ? ಅಂಡು ಬೆಳೆದು ಬೆಳೆದು ದ್ವಾರದಾಗಿ ನೋಡಿ ಒಡೆದು ನೋಡಿ ಕೂಡಲೇ ಅದ್ರೊಳಗೆ ನೋಡಿ ಬ್ರಹ್ಮಾಂಡ ತಯಾರಾಗಿ ಬಿಟ್ಟಿತ್ತು.
ಅದ ಏನಂತ್ರಿಪ್ಪ?
ಅದಕ್ಕೆ ಏನಪ್ಪಾ ಅಂತ ಕೇಳಿದ್ರ ಹೌದಿಲ್ಲ?
ಹಾ ಹಾ.
ಆ ಬ್ರಹ್ಮಾಂಡದೊಳಗೆ 33 ಕೋಟಿ ದೇವತೆ 66 ಕೋಟಿ ದೈತ್ಯನ ಎಲ್ಲಾರನ್ನೂ ನೋಡಿ ಸೃಷ್ಟಿ ಮಾಡಿಬಿಟ್ಟಿದ್ಳು.
ಹೌದು ಹೌದು.
ಹೌದಿಲ್ಲ?
ಹಾ ಹಾ.
ಅದಕ್ಕೆ ಈಗ ನಾವು ನಿಂತು ಹಾಡುವಂತ ಬ್ರಹ್ಮಾಂಡ ಯಾವ್ದಪ್ಪ ಅಂತ ಕೇಳಿದ್ರ
ಇಡೀ ವಿಶ್ವ ಬ್ರಹ್ಮಾಂಡ ಅಂತೇಳಿ.
ಇಡೀ ಈಶ್ವರ ಬ್ರಹ್ಮಾಂಡ ಅನ್ನುವಂಥ ನಮ್ಮ ತಯಾರು ಮಾಡಿಬಿಟ್ಟದ, ನಾವು ಇಲ್ಲಿ ಬಂದು ಹಾಡಕತ್ತದ.
ಮತ್ ನೀವ್ಯಾಕೆ ಬಂದ್ರಿ ಇಲ್ಲಿ ನಮ್ಮ ಜಾಗದಾಗ ಕುಂತ ನಮಗ ಮಾತಾಡಕ್ಕೆ? ಎಲ್ಲಿ ಯಾರು ಬಂದ್ರಿ ನೀವು?
ಹೌದಿಲ್ಲ? ಇದು ನಮ್ಮವು ಮಾಡಿ ತಯಾರು ಮಾಡಿದಂತ ಭೂಮಿ.
ಹಾ ಹಾ. ಹೌದು ಹೌದು.
ಹೌದಿಲ್ಲ?
ಹಾ ಹಾ.
ಇಲ್ಲಿ ನಿಮ್ದು ಏನು ಹೊಕ್ಕಿಲ್ಲ.
ಹೌದಿಲ್ಲ?
ಹೌದು.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರೆ ಇವತ್ತಿನ ದಿವಸ ಸರ್ಜೋಡಿ ಕಲಾವಿದ್ರು ಶನಿವಾರದಾರ ಭಾಳ ಒಳ್ಳೆಯವ್ರದಾರ.
ಹೆಂಗ್ರಿಪ್ಪ ಅದು? ಹೌದು ಹೌದು.
ಹೌದಿಲ್ಲ?
ಹಾ ಹಾ.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ ಇವತ್ತಿನ ದಿವಸ ನೋಡಿ ಜನನು ಬಹಳ ಶಾಂತ ಕುಂತದ.
ಹೆಂಗ್ರಿಪ್ಪ? ಹೌದು ಹೌದು.
ಹೊಡಕ್ರೆ ಹೊಡಕ್ರೆ ಎನ್ನ ಹೊಡಕ್ರೆ.
ಬಹಳಷ್ಟು ಮಾತಾಡ್ಕ
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ ಬಹಳಷ್ಟು ಏನು ಬೇಸರ ಆಗೋದು ಬೇಡ.
ಬ್ಯಾಡ ಬ್ಯಾಡ್ರಿಪ್ಪ.
ಹೌದಿಲ್ಲ?
ಹೌದು ಹೌದು.
ಸರ್ಜೋಡಿ ಕಲಾವಿದ್ರು ಶನಿವಾರದಾರ ಭಾಳ ಒಳ್ಳೆಯವ್ರದಾರ.
ಹಾ ಹಾ.
ಅದಕ್ಕೆ ನಾವು ನೋಡಿಲಿ ಇಲ್ಲಿ ಮಠ ಸಮಾಧಾನ ಶಾಂತ ನಡೀತಿ ಸ್ಟೇಜ್ ಅದ.
ಹೌದು ಹೌದು.
ಇನ್ನು 3 ಗಂಟೆ ಅಂದಲ್ಲ
ನೋಡುನು ಅಲ್ಲಿ ಅಲ್ಲಿ 3 ಗಂಟೆಗೆ ಏನಾಯ್ತು ಆ ತಿಂಡಿ ಅಂತ, ಆ ತಿಂಡಿ ಅನ್ನುವಂಥದ್ದು ಏನೈತೆ ಒಂದು ಇಟ್ಟ ಅದನ್ನು ತೆಪ್ಪಿ ಈ ಕಾಡಿ ಇದ್ದದ್ದು ಈ ಕಾಡಿ ಮಾಡೇ ಬಿಡು ನಿಂದು.
ಏ ಇಲ್ಲ ಇಲ್ಲ ಹೆಂಗ್ರೆ ಮೈಚಿಪುರಂ ಭಾಗವಂತ ಮತ್ತ ಹಾಡ ಕುರಿ.
ಹಾ ಹಾ. ಇದನ್ನು ಮಾತಾಡಿ ಮುಗಿಸ್ರಿ ಆಮೇಲೆ ಕೊಡಕ್ಕೆ.
ಹಾ, ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರೆ ಸರ್ಜೋಡಿ ಕಲಾವಿದ್ರು ಶನಿವಾರ ಭಾಳ ಒಳ್ಳೆಯವ್ರ.
ಹೌದು ಹೌದು.
ಅದಕ್ಕೆ ಇವತ್ತಿನ ದಿವಸ ಸರ್ಜೋಡಿ ಕಲಾವಿದ್ರ ಶನಿವಾರ ನಾವೇನಲ್ಲ. ಯಾಕಪ್ಪ ಅಂತ ಕೇಳಿದ್ರೆ ಗುಡಗರ್ದಿ ಭಾಗದೊಳಗೆ ಹೆಸರು ಪಡೆದಾರ ಅವ್ರು. ಹೌದಿಲ್ಲ?
ಒಟ್ಟಿನ ಮ್ಯಾಗ ಕುಂತು ತಿಕ್ಕೊಂಡ್ ಬಂದಾನಂತ ಇನ್ ಮ್ಯಾಗ ಬ್ಯಾರೆ ಅಂತ ಎಂದು ಮಾಡ್ಲಾಟ ಮುಂದೆ ಮಾಡಿ ಅಂತ.
ಹೌದಿಲ್ಲ? ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರೆ ಕಡಿಮೆ ಇದಕ್ಕಿಂತ ಮುಂದದ.
ಹಾ ಹಾ. ಮುಂದದ.
ಹೌದಿಲ್ಲ?
ಹೌದು ಹೌದು.
ಈ ಹಟ್ಟಿ ಹಿಂದದ.
ಹೌದು ಹೌದು.
ಮತ್ತ ಇದು ಗುರುವರಿ ಭಾಗ. ಹೌದಿಲ್ಲ?
ಹೌದು ಹೌದು.
ಗುರುವರಿ ಭಾಗದೊಳಗೆ ನೋಡಿಲ್ಲಿ ಬಹಳ ಮಂದಿ ಹೇಳಿದಾರ, ಬಹಳ ಮಂದಿ ಶನಿವಾರದಾರ.
ಹೌದು ಹೌದು.
ಹೌದಿಲ್ಲ?
ಹಾ ಹಾ.
ಯಾರು ಎಲ್ಲಿ ಮಟ್ಟಿಗೆ ಮಾತಾಡಕತ್ತಾರ, ಯಾರು ಎಲ್ಲಿ ಮಟ್ಟಿಗೆ ಜಿಗದಾಡತ್ತಾರ ಅಂತ ಗುರ್ತಾಗ್ತದ.
ಆಗ್ತದ.
ಇನ್ನು ಮ್ಯಾಲ ಬರೋ ಪಳಕ ನಾನು ಕೈ ಹಸ್ತನ.
ನೋಡೋಣ.
ಈಗ ಕಮಿಟರಲ್ಲಿ ಒಂದು ವಿನಂತಿ, ಮಂಗಳ ರಾಜ ಅಂತ ತಾವು ಬಡದಾಡಕತ್ತಾನ, ಮಂಗಳ ಚಣಿಕೆ ಅಂತ ನಾ ಬಡದಾಡ್ತಾನೆ. ಯಾರ್ದು ಸುಳ್ಳತ್ತ ಯಾರ್ದು ಕರೆಯದ, ಅದು ನಿಮ್ಮ ಕೆಲಸದ.
ಹಾ ಹಾ.
ಹಾ
ಮಾಸ್ತರ್ ಈಚೆ ಕಡೆ ನಾನು ಹಳೆಯ ಒಂದು ಮಾತಾಡ್ತಾನೆ ಹೆಣ್ಣು ಆಡವ್ರ ನಾನು ಇದ್ರಾಗಿ ಬೆಳಗಾವಿ ಜಿಲ್ಲಾದಾಗ ಬಿಟ್ಟಿಲ್ಲಂತ.
ಹಾ,
ಇನ್ಯಾಮ್ ದೋತ್ರ ಚಂದಾಗ ಹುಟ್ಟಾನ ಇಲ್ಲ ನೋಡುನು.
ಕಳಿಸಿ ಕಳಿಸಿ ಕೈ ಬಿಡ್ತು ಇದಾವ.
ಹಾ ಸರ್ತ ಕಳಿಯೋಂಗ್ ಹುಟ್ಟಾನ ಹೆಂಗ್ ಹುಟ್ಟಾನ ಇನ್ನಾಮಿಕ ಹಚ್ಚು ನೀವು ಬ್ಯಾಡ್ರಿ.
ಹಲೋ ಹಲೋ, ದಯಮಾಡಿ ಎರಡು ಮೇಲ್ದವರಲ್ಲಿ ಕೇಳ್ಕೋದೇನಂದ್ರ, ನಾವು ನೋಡಾಕತ್ತು ಆಗಿಂದ್ರ ಆತು, ಯಾಕತ್ ಕೇಳಿದ್ರೆ ನೀವು ನಮ್ಗೆ ದೊಡ್ಡವ್ರದ್ರಿ ಅಂತೇಳಿ ಸುಮ್ಮಿದ್ದು ನಾವು.
ಹಾ ಹಾ. ಹೇಳ್ರಿಪ್ಪ.
ಈಗ ಅವ್ರ ಮೊದಲ ಮಂಗಳ ಚಂಡಿಕಂದ ಅವ್ರು ಹಾಡ್ಯಾರು, ಗಣಪತಿದ ನೀವು ಹಾಡಿದಿರಿ, ನೀವು ಪರಮಾತ್ಮ ಇಟ್ಟಿರಿ, ಇವ್ರ ಆದಿಶಕ್ತಿ ನಿಟ್ಟಿದಾರು.
ಹೌದು.
ಆ ವಿಷಯ ಎಲ್ಲಿ ಹೋತಂತ ನಾನು ನಿಮ್ಮನ್ನ ಕೇಳತ್ತ. ಏನ್ ಮಾತಾಡತ್ತೀರಿ ಇಬ್ರು ನೀವು? ಏನ್ ಹಾಡತ್ತೀರಿ? ಅಲ್ಲ, ನಿಮ್ಮ ಅಪ್ಪ ಪರಮಾತ್ಮದಿಂದ ಯಾರ್ಯಾರು ಹುಟ್ಟ್ರ, ಅವ್ರು ಹೆಂಗ ಸೃಷ್ಟಿ ಮಾಡ್ರಿ, ಯಾರ್ಯಾರ ಸಂಹಾರ ಮಾಡ್ರ, ಯಾರ್ಯಾರು ಉದ್ಧಾರ ಮಾಡ್ರಿ ನೀವು ಹೇಳತ್ತೀರಿ? ಇಲ್ಲ. ನೀವು ಆ ಲಕ್ಷ್ಮೀ ಪಾರ್ವತಿ ಪ್ರಕೃತಿ ಅವ್ರು ಹೆಂಗ ಯಾರ್ಯಾರು ಹುಟ್ಟಿಸರು, ಯಾರ್ಯಾರು ಸವಾರ ಮಾಡ್ರು, ಯಾರ್ಯಾರು ಅಂದ್ರೆ ಯಾರ್ಯಾರು ಹುಟ್ಟರು, ಈ ಜಗತ್ತು ಹೆಂಗ್ ಹುಟ್ಟೈತಿ ಅಂತ ಹೇಳತ್ತೀರಿ ಇಬ್ರು? ಇಲ್ಲ.
ಸರ್ ಈಗ ಹೇಳಿದ್ರು ಈಗ ಹುಟ್ಟಿಸ್ಕೊಂಡು ಜಗತ್ತನದನ್ನ.
ಅಲ್ಲ, ನಿಮಗೆ ವಿಷಯ ಹಿಡಿಯಾಕ ಬರ್ತೈತೋ ಏನ್ ಇಲ್ವೋ ನನಗೆ ಸಂಶಯ ಆಗೈತಿ. ಏನ್ ಹಿಡಿಯಾತ್ತೀರಿ ವಿಷಯ? ಹಂಗ ಮಾಡಕ್ ಹೋಗ್ಬೇಡ್ರಿ, ದೊಡ್ಡ ಕಲಾವಂತರದ್ರಿ, ನಿಮ್ಮಟ್ಟೇನು ನಾವಟ್ಟೇನು ಶಾಣ್ಯಾರಲ್ಲ. ಆದ್ರೆ ವಿಷಯ ನಿಮ್ಮದು ವಂಶಾವಳಿ ಕರೆಕ್ಟಾಗಿ ಹೋಗುವತ್ತ ಇಬ್ಬರದು.
ಇಬ್ಬರದು ನಿಮ್ಮದ್ ನೀವಾರ ಹೇಳತ್ರಿ ಇಲ್ಲ, ನಿಮ್ಮದ್ ನೀವಾರ ಹೇಳತ್ರಿ ಇಲ್ಲ. ಬರೇ ತಿಂಡಿ ಎತ್ತ ಆದತ್ತ ಇದೇ ಇದೇ ಹೆಚ್ಚಾಗೈತಿ. ಹಂಗೆ ಮಾಡಬಾಡ್ರಿ ದಯಮಾಡಿ. ಕೂತ್ ಮಂದಿ ನಿದ್ದಿಗೆಟ್ಟು ಕೂತಾರಂದ್ರ ಮನಿ ಒಳಗೆ ಹೋಗಿ ಹೆಣ್ಣ ಮಗಳ ಗಂಡನ ಜೋಡಿ ಹೆಂಗ ಬಾಳೆ ಮಾಡ್ರೆ ಸಂಸಾರ ಸಾಕ್ತತಿ, ಹೆಂಡತಿ ಗಂಡನ ಜೋಡಿ ಬಾಳೆ ಮಾಡ್ರೆ ಹೆಂಗ ಸಂಸಾರ ಸಾಗತತಿ. ಹಿಂದ ಅಲ್ಲ ಯಾರೋ ಪಾರ್ವತಿ ಪರಮೇಶ್ವರಿಗೆ ಹೆಂಗ ಏನ್ ಮಾಡ್ಯಾರ ಅದನ್ನ ಹೇಳ್ರಿ. ಯಾರ್ಯಾರ್ದಂದ್ರ ಯಾರ್ಯಾರು ಹುಟ್ಟ್ಯಾರ ಅನ್ನೋದು ಬಿಟ್ಟಿದ್ರಿ. ಅದಕ್ಕಾಗಿ ನೀವು ಆ ಘರ್ಷಣೆಕ ಉತ್ತರ ಹೇಳಿ ಪದ್ಯವನ್ನು ಹಾಡ್ರಿ.